ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಕಹಳೆ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕೃತಿಕಾ ಸದಾಶಿವ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವಿಟ್ಲ ಇವರ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಂಭ್ರಮ 43ನೇ ವರ್ಷದ ಸಂಭ್ರಮದಲ್ಲಿದ್ದೇವೆ. ಬನ್ನಿ, ಇಲ್ಲಿನ ಸಂಭ್ರಮ ಸಡಗರ ಹೇಗೆ. ತಾಲೂಕಿನ ಶಾಸಕರಾದಂತಹ ಮಾನ್ಯ ಶ್ರೀಯುತ ಅಶೋಕ್ ರೈ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ. ಸರ್, ಮೊದಲೇದಾಗಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು.
ನಿಮಗೂ ಶುಭಾಶಯಗಳು. ಎಲ್ರಿಗೂ, ಸಮಸ್ತ ಜನಸಾಗರಕ್ಕೆ, ಎಲ್ರಿಗೂ, ಹಿಂದೂ ಬಾಂಧವರಿಗೆ, ಎಲ್ಲ ಭಕ್ತಾದಿಗಳಿಗೆ ಶುಭಾಶಯಗಳು.
ಸರ್, ಇನ್ನು ನಮ್ಮ ಪುತ್ತೂರು ತಾಲೂಕಿನಲ್ಲಿ ಯಾವ ರೀತಿಯಾಗಿ ಗಣೇಶ ಚತುರ್ಥಿ ಸಂಭ್ರಮ ನಡೀತಾ ಇದೆ?
ನೋಡಿ, ನಾನು ಇದು 2-3 ದಿವಸದಿಂದ ಸುಮಾರು ಒಂದು 60 ಸ್ಥಳಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಅದು ಮೊದಲನೇ ದಿವಸ ಒಂದು ದಿವಸದಲ್ಲಿ ವಿಸರ್ಜನೆ ಮಾಡುವಂಥ ಗಣಪತಿ ಏನಿದೆ ಅದಕ್ಕೆ ಭೇಟಿ ಕೊಟ್ಟಿದ್ದೀನಿ. ಇವತ್ತು ಮತ್ತು ನಾಳೆ 2 ದಿವಸ 3 ದಿವಸ ಯಾವುದು ವಿಸರ್ಜನೆ ಇದೆ ಅದಕ್ಕೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇನೆ. ಇಡೀ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಬಹುಶಃ ಇವತ್ತು ವಿಶ್ವದಲ್ಲೂ ಕೂಡ ಗಣೇಶೋತ್ಸವವನ್ನು ಆಚರಿಸುವಂಥ ಪ್ರವೃತ್ತಿಯೊಳಗೆ ಬಂದಿದೆ. ಇದೊಂದು ಒಗ್ಗಟ್ಟಿಗಾಗಿ ನಮ್ಮ ದೇಶ ಸೇವೆ ಮಾಡಬೇಕು, ದೇಶದ ಬಗ್ಗೆ ಜನಗಳಿಗೆ ಅರಿವು ಮೂಡಬೇಕು, ದೇಶದ ಬಗ್ಗೆ ಪ್ರೀತಿ ಮಾಡಬೇಕು. ಬಾಲಗಂಗಾಧರ ಅದಕ್ಕಾಗಿ ಆರಂಭ ಮಾಡಿದಂಥದ್ದು. ಎಲ್ಲ ಜಾತಿ ಧರ್ಮ ಬಿಟ್ಟು ಇದನ್ನು ಆಚರಿಸುವ, ದೇಶ ಇದ್ದರೆ ನಾವೆಲ್ಲ ಇರ್ತೀವಿ, ದೇಶ ಇಲ್ಲದ್ರೆ ನಾವು ಯಾರನ್ನು ವಿರೋಧ ಮಾಡ್ತೀವಿ? ಈ ದೇಶವನ್ನು ಯಾರು ವಿರೋಧ ಮಾಡ್ತಾರೆ ಅವರು ನಮ್ಮ ವಿರೋಧಿ ಯಾವಾಗಲೂ. ದೇಶವನ್ನು ಪ್ರೀತಿ ಮಾಡಲಿಕ್ಕೆ ನಮ್ಮ ಹತ್ರ ಒಗ್ಗಟ್ಟಿಗೋಸ್ಕರ ಇದನ್ನು ಮಾಡ್ತಾಯಿದ್ವಿ. ಒಳ್ಳೆ ರೀತಿಯಲ್ಲಿ ಎಲ್ಲ ಯುವಕರು ಅಂತಲ್ಲ, ಎಲ್ಲರೂ ಎಲ್ಲ ವರ್ಗ ಮಕ್ಕಳಿಂದ ಹಿಡಿದು ಈ ಮುದುಕರವರೆಗೆ ಇದಕ್ಕೆ ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದರೆ ಒಳ್ಳೆಯ ವಿಚಾರ. ಸರ್ಕಾರ ಕೂಡ ಈ ಸಲ ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಂತ ಏನು ಕೊಟ್ಟಿದ್ವಿ, 2000 ರೂಪಾಯಿ ಕೊಡ್ತಾಯಿದ್ವಿ ಮಹಿಳೆಯರಿಗೆ. ಅದರಿಂದ ಇದು ಪೂರಕವಾಗಿದೆ. ಬಸ್ಸಲ್ಲಿ ಬರುವವರಿಗೆ ಉಚಿತ ಇದೆ, ಕರೆಂಟು ಫ್ರೀ ಇದೆ, ಮನೆಯಲ್ಲಿ ಅಕ್ಕಿಗೆ ತೊಂದರೆ ಇಲ್ಲ. 2000 ರೂಪಾಯಿ ಸಿಕ್ಕಿದರೆ ಅಲ್ಲಲ್ಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಾಗಲೂ ಬರುವಾಗಲೂ ಫ್ರೀ. ಅಲ್ಲಿ ಸ್ವಲ್ಪ ಕಾಣಿಕೆ ಕೂಡ ಜಾಸ್ತಿ ಆಗ್ತಾ ಇದೆ ಅಂತ ಜನರ ಅಭಿಪ್ರಾಯಗಳು ಇದೆ.
ಎಸ್ ಸರ್, ನಿಮ್ಮ ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ವಿಘ್ನ ನಿವಾರಕ, ವಿಘ್ನ ಬಾರದಂತೆ ಕಾಯಲಿ. Thank you sir.
ಅದನ್ನೇ ನಾನು ಕೇಳ್ತಾ ಇರೋದು ದೇವರ ಹತ್ರ. ನೋಡಿ, ಅಭಿವೃದ್ಧಿ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ನಮ್ಮ ಕನಸು. ಉದ್ಯಮಗಳು ಇಲ್ಲಿ ಬರಬೇಕು. ಯುವಕರ ಕೈಗೆ, ಯುವತಿಯರಿಗೆ ಏನು ಉದ್ಯೋಗ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಗೆ ಬರ್ತಾರೆ, ಅವರಿಗೆ ಇಲ್ಲೇ ಉದ್ಯೋಗ ಕೊಡುವಂಥ ಕೆಲಸ ನಮ್ಮಲ್ಲಿ ಆಗಬೇಕು. ಪುತ್ತೂರಿನ ಅಭಿವೃದ್ಧಿ ಆಗಬೇಕು. ಶ್ರಮ ಪಡ್ತಾ ಇದ್ದೇನೆ. ಮೆಡಿಕಲ್ ಕಾಲೇಜಿಗಾಗಿ ಕೂಡ ನಮ್ಮ ಕನಸಿದೆ. ಬಹುಶಃ ಮುಂದಿನ ದಿವಸಗಳಲ್ಲಿ ಒಂದು ಕಡೆ ಉದ್ಯೋಗ, ಒಂದು ಕಡೆ ಮೆಡಿಕಲ್ ಕಾಲೇಜು, ಪುತ್ತೂರಿನ ಅಭಿವೃದ್ಧಿಗೆ ಜನರ ಸಹಕಾರವನ್ನು ಕೇಳ್ತಾ ಇದ್ದೇನೆ. ವಿಘ್ನನ ಅವರು ಯಾವ ವಿಘ್ನ ಇದ್ದರೂ ಅದನ್ನು ದೂರ ಮಾಡಿ ನಮಗೆ ಆಶೀರ್ವಾದ ಅನುಗ್ರಹ ಮಾಡಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
ಸರ್, ನಾವು ಭರವಸೆ ಇಡ್ಬೋದಂದ್ರೆ ಆದಷ್ಟು ಬೇಗ ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದೆ ಅಂತ ಈ ಒಂದು ಚೌತಿಯ ಶುಭ ದಿನದಲ್ಲಿ?
ನಾವು ಕೂಡ ಕನಸು ಕಾಣೋದು 2024-25ರ ಬಜೆಟ್ ಆಗಿದೆ. 25, 24, 25ರ ಬಜೆಟ್ಟಿನಲ್ಲಿ ನಮಗೆ ಕೊಡಬೇಕು. ನನ್ನ ಒಬ್ಬನ ಬೇಡಿಕೆ ಅಂತಲ್ಲ, ನಮಗೆ ಬೇಕು, ನಮಗೆ ಅವಶ್ಯಕತೆ ಇದೆ. We are the next second highest tax payers. ಈ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಎರಡನೇ ಟ್ಯಾಕ್ಸ್ ಕೊಡುವಂಥದ್ದು. ನಾನು ಅದನ್ನು ಪಕ್ಷಾತೀತವಾಗಿ ಕೇಳುವಂಥದ್ದು, ಕೊಡಲೇಬೇಕು ನಮಗೆ. ನಮ್ಮಲ್ಲಿ ಇಡೀ ಕರ್ನಾಟಕದಲ್ಲಿ ನೋಡಿ 40 ಎಕರೆ ಜಾಗ ರಿಸರ್ವ್ ಮಾಡಿರುವಂಥ ಒಂದು ತಾಲೂಕಿದ್ರೆ ಅದು ಪುತ್ತೂರು. ಬೇರೆ ಎಲ್ಲೂ ಈ ಜಿಲ್ಲೆಯಲ್ಲಿ ಅವರಿಗೆ ಅವಕಾಶಗಳಿಲ್ಲ. ಅಂದರೆ ಆಸ್ ಪರ್ the regulation ಪ್ರಕಾರ, ಮೆಡಿಕಲ್ ಕೌನ್ಸಿಲ್ ರೆಗ್ಯುಲೇಷನ್ ಪ್ರಕಾರ ಒಂದು ಮೆಡಿಕಲ್ ಕಾಲೇಜು ಒಂದು ಮೆಡಿಕಲ್ 18 ಕಿಲೋಮೀಟ್ರು ಡಿಸ್ಟೆನ್ಸ್ ಬೇಕು. ಹಾಗಾದರೆ ಮಂಗಳೂರಲ್ಲಿ ಎಲ್ಲೂ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿಯೂ ಜಾಗನೂ ಇಲ್ಲ. ನಮ್ಮ ಹತ್ರ ಜಾಗ ಇದೆ, ನಾವು ಎಲಿಜಿಬಿಲಿಟಿ ಇದೆ, ನಮಗೆ ಕೊಡಬೇಕು, ನಮ್ಮ ಹಕ್ಕು. ಅದನ್ನು ದೇವರ ಹತ್ರ ಬೇಡ್ತಾ ಇದ್ವಿ, ನನ್ನ ಒತ್ತಡವನ್ನು ಮಾಡ್ತಾ ಇದ್ದೀನಿ. ಜನರ ಸಹಕಾರ ಇದ್ದರೆ, ಪಕ್ಷಾತೀತವಾಗಿ ಕೇಳುವಂಥ ಕೆಲಸಗಳಾದರೆ ಮುಂದಿನ ದಿವಸಗಳಲ್ಲಿ ಖಂಡಿತ ಸಿಗ್ಬೋದು.
Thank you sir.
ಎಸ್, ಇಲ್ಲಿನ ಅರ್ಚಕರಾಗಿರುವಂತಹ ರಾಜ್ಕುಮಾರ್ ಅವರಿದ್ದಾರೆ, ಬನ್ನಿ ಅವ್ರ ಜೊತೆಗೆ ಮಾತಾಡುವ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಹೇಗೆ ಗಣೇಶನ ಪೂಜೆ ವಿಧಿವಿಧಾನಗಳು ಹೇಗೆ ನಡೀತಾ ಉಂಟು?
ಬೆಳಿಗ್ಗೆ ನಿತ್ಯ ಪೂಜೆ ಮಾಡ್ತೇವೆ. ಮೊದಲನೇದಾಗಿ 7 ಗಂಟೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ನೈವೇದ್ಯ ಮಾಡಿ ನಿತ್ಯ ಪೂಜೆ ಮಾಡ್ತೇವೆ. ಮತ್ತು ಗಣಪತಿ ಹೋಮ 3 ದಿವಸ ಸಹ ಇರ್ತದೆ. ಇವತ್ತು ಎರಡನೇ ದಿವಸ ಬೆಳಿಗ್ಗೆ ಶಕ್ತಿ ಗಣಪತಿ ಹೋಮ ಇತ್ತು. ಅದಾದ ಮೇಲೆ ಮಂಗಳಾರತಿ, ಮತ್ತು ರಾತ್ರಿ ಪೂಜೆ ಆಗಿ 2 ದಿವಸ ಕೂಡ ರಂಗಪೂಜೆ ನಡೀತದೆ. ಇಲ್ಲಿ 9 ಗಂಟೆಗೆ ಸರಿಯಾಗಿ ರಂಗಪೂಜೆ ಇರ್ತದೆ ಅಷ್ಟೆ. ಮತ್ತು ಬಂದವರಿಗೆಲ್ಲ ವಿಶೇಷ ಸೇವೆಯಲ್ಲಿ ನಾವು ಬ್ರಹ್ಮಾರ್ಪಣೆ ಬಿಟ್ಟು ಎಲ್ಲ ಸೇವೆಯನ್ನು ಮಾಡಿದ್ದು, ಸೇವಾ ಪ್ರಸಾದ, ತೀರ್ಥ ಪ್ರಸಾದ ಎಲ್ಲ ನಿರಂತರವಾಗಿ ನಡೀತಾ ಇರ್ತದೆ ಇಲ್ಲಿ.
ಇನ್ನು ವಿಶೇಷವಾಗಿ ಗಣೇಶ ಚತುರ್ಥಿ ದಿನವೇ ಗಣೇಶನನ್ನು ಆರಾಧಿಸುವುದರ ಪ್ರಾಮುಖ್ಯತೆ ಎಷ್ಟಿದೆ ಸರ್?
ಗಣೇಶ ಚತುರ್ಥಿ ಅಂತ ಹೇಳಿದ್ರೆ ಭಾದ್ರಪದ ಶುಕ್ಲದಲ್ಲಿ ವಿಶೇಷ ಪಕ್ಷದಲ್ಲಿ ಬರುವಂಥದ್ದು. ಆ ರೀತಿಯಲ್ಲಿ ಇದು ಶ್ರಾವಣ ಮಾಸದಲ್ಲಿ ಬರ್ತದೆ. ಆದ ಕಾರಣ ನಾವು ಅದೇ ಚತುರ್ಥಿಯ ದಿವಸ ನಾವು ಅದನ್ನು ಆಚರಣೆ ಮಾಡಿಕೊಂಡು ಬರೋದು ಹಿಂದಿನಿಂದ ಬರುವಂತಹ ರೂಢಿ ಸಂಪ್ರದಾಯಗಳು. ಆ ರೀತಿಯಾಗಿ ನಾವು ಆಚರಣೆ ಮಾಡಿಕೊಂಡು ಬರ್ತಾ ಇರೋದು.
ನಮ್ಮ ಜೊತೆ ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲೆಯ ಸಹ ಕಾರ್ಯದರ್ಶಿಯಾಗಿರುವಂತಹ ಗೋವರ್ಧನ್ ಕುಮಾರ್ ಇದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡುವ. ಸರ್, ಮೊದಲೇದಾಗಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು.
ಧನ್ಯವಾದ, ನಿಮಗೆ ಕೂಡ ಶುಭಾಶಯಗಳು.
ಸರ್, ಇನ್ನು ವಿಟ್ಲದಲ್ಲಿ 43ನೇ ವರ್ಷದ ಸಂಭ್ರಮ ನಡೀತಾ ಉಂಟು, ನಿಮ್ಮದೇ ಮುತುವರ್ಜಿಯಲ್ಲಿ ನಡೀತಾ ಉಂಟು, ಹೇಗೆ ನಡೀತಾ ಉಂಟು ಸರ್ ಸಂಭ್ರಮ ಎಲ್ಲ?
ಬಹಳ ಚೆನ್ನಾಗಿ ನಡೀತಾ ಇದೆ. ಇದು 43ನೇ ವರ್ಷದ 42 ವರ್ಷಗಳನ್ನು ಭಾರಿ ಚೆನ್ನಾಗಿ ಇದನ್ನು ನಿಭಾಯಿಸಿಕೊಂಡು 43ನೇ ವರ್ಷದ ಗಣೇಶೋತ್ಸವದಲ್ಲಿ ನಾವು ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. 3 ದಿನಗಳ ಪರ್ಯಂತ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಪ್ರಾರಂಭಕ್ಕೆ ಹೀಗೆ ವಿಶ್ವ ಹಿಂದೂ ಪರಿಷತ್ನ ವತಿಯಿಂದ ಪ್ರಾರಂಭ ಮಾಡಿದ ಡಾಕ್ಟರ್ ಮೋಹನ್ ರಾವ್ ಅಂತೇಳಿ ಅವರು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ತದನಂತರ ಅದು ಸಮಿತಿಗಳು ಆಗಾಗ ಬದಲಾವಣೆ ಆಗ್ತಾಯಿತ್ತು. ಕಳೆದ 10 ವರ್ಷಗಳಲ್ಲಿ ನಾವು ಇದನ್ನು ವಿಜೃಂಭಣೆಯಲ್ಲಿ ತುಂಬ ನಡೆಸ್ತಾ ಇದ್ದೇವೆ. 3 ದಿನಗಳ ಕಾಲ ಇದನ್ನು ಮಾಡಿ ಗಣೇಶನ ಶೋಭಾಯಾತ್ರೆ, ನಾವು ಈ ಗಣಪತಿಯ ಮೂರ್ತಿಯನ್ನು ಇಲ್ಲೇ ಪಕ್ಕದಲ್ಲಿರುವಂಥ ಮಹಮ್ಮಾಯಿ ಮಂದಿರ, ನಮ್ಮ ದಲಿತರ ಹಿಂದುಳಿದ ವರ್ಗದ ಕಾಲನಿಯಿಂದ ನಾವು ಗಣಪತಿಯ ಮೂರ್ತಿಯನ್ನು ತರ್ತೇವೆ. ಏನು ಅಂತ ಹೇಳಿದರೆ ಈ ಬಾಲಗಂಗಾಧರ ತಿಲಕರು ಈ ಸಮಾಜ ಸಾರ್ವಜನಿಕ ಗಣೇಶೋತ್ಸವವನ್ನು ಹುಟ್ಟಾಕಿರುವಂಥದ್ದೇ ಎಲ್ಲ ಸಮಾಜದ ಒಗ್ಗೂಡಿಕೆಗೋಸ್ಕರ. ಸೊ ಆ ಕಾಲೋನಿಯವರು ಸಹ ನಮ್ಮ ಜೊತೆಗೆ ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಒಟ್ಟು ಸಾಮರಸ್ಯದ ಬದುಕು ನಮ್ಮ ಜೊತೆಗೆ ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿಂದ ಗಣಪತಿಯನ್ನು ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಅದರ ಶೋಭಾಯಾತ್ರೆಯ ಮುಖಾಂತರ ಗಣಪತಿಯ ಮೂರ್ತಿ ಜಲಸ್ತಂಭನ ಆಗಲಿಕ್ಕಿದೆ.
ಸರ್, ಇನ್ನು ಮೊನ್ನೆ ಅಷ್ಟೇ ನಮ್ಮ ವಿಶ್ವ ಹಿಂದೂ ಪರಿಷತ್ ಏನು ಷಷ್ಠಿ ಪೂರ್ತಿ ಸಂಭ್ರಮವನ್ನು ಆಚರಿಸ್ತು, ಇದರ ಬಗ್ಗೆ ಹೇಳುವುದಾದ್ರೆ?
ವಿಶ್ವ ಹಿಂದೂ ಪರಿಷತ್ತು ಪ್ರಾರಂಭವಾಗಿ 60 ವರ್ಷಗಳಾಯಿತು. ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮೊನ್ನೆ ಮೊನ್ನೆ ನಾವು ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಆಗಿರುವಂಥದ್ದೇ ಸಾಂದೀಪನಿ ಆಶ್ರಮದಲ್ಲಿ ಅದು ಪ್ರಾರಂಭ ಆಗಿರುವಂಥದ್ದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಇವತ್ತು ಅದು ಪ್ರಾರಂಭ ಆಗಿರುವಂಥದ್ದು. ಎಲ್ಲ ಪೇಜಾವರ ಶ್ರೀಗಳು ಮತ್ತು ಅವರು ನಮ್ಮ ಸಮಾಜದ ಎಲ್ಲ ಸ್ವಾಮೀಜಿಗಳಿಗೆ ಅವರು ಅಗ್ರಮಾನ್ಯರು. ಅವರ ಸಮ್ಮುಖದಲ್ಲಿ ಸ್ಥಾಪನೆ ಆದಂಥ ವಿಶ್ವ ಹಿಂದೂ ಪರಿಷತ್ತು ಮೊನ್ನೆ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ವಿಟ್ಲದಲ್ಲಿ ಕೂಡ ನಾವು ಆಚರಣೆ ಮಾಡಿದ್ದೆವು. ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಾಲಗೋಕುಲ ಸಮಿತಿ ಆಶ್ರಯದಲ್ಲಿ ಇದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಸುಮಾರು ಒಂದು 400 ವೇಷಧಾರಿ ಮಕ್ಕಳು ಇದರ ಜೊತೆ ಪಾಲ್ಗೊಂಡಿದ್ದರು. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ.
ಇನ್ನು ಸರ್, ಇಂಥ ಗಣೇಶ ಏನು ಊರಲ್ಲಿ ನಾವು ಸಂಭ್ರಮದಿಂದ ಆಚರಿಸ್ತೇವೆ, ಇಂಥ ಒಂದು ಸಂಭ್ರಮದಲ್ಲಿ ನಮ್ಮ ಹಿಂದೂ ಬಾಂಧವರು ಅಥವಾ ಹಿಂದೂ ಯುವಕರ ಪಾಲ್ಗೊಳ್ಳುವಿಕೆ ಎಷ್ಟು ಮುಖ್ಯ ಆಗಿರ್ತದೆ ಇಂತಹ ಒಂದು ಸಂಭ್ರಮದಲ್ಲಿ?
ತುಂಬಾ ಮುಖ್ಯ ಆಗಿರ್ತದೆ. ಅದಕ್ಕೆ ಸಂಬಂಧಪಟ್ಟು ಹೇಳೋದು ಅಂತಾದರೆ ನಮ್ಮ ಈ ಸಮಿತಿಯಲ್ಲಿ ಸುಮಾರು ತುಂಬ ಉಪಸಮಿತಿಗಳನ್ನು ಮಾಡಿದ್ದೇವೆ. ಬೇರೆ ಬೇರೆ ಸಮಿತಿಗಳನ್ನು ಬೇರೆ ಒಂದೊಂದು ವಿಭಾಗಕ್ಕೂ ಒಂದೊಂದು ಸಮಿತಿಗಳನ್ನು ಮಾಡಿ ಅದರಲ್ಲಿ ಒಂದೊಂದು ಸಮಿತಿಯಲ್ಲಿ ಒಂದು 8-10 ಜನ ಅದರಲ್ಲಿ ಕಾರ್ಯಕರ್ತರಿದ್ದಾರೆ. ಇದರ ಮುಖಾಂತರ ಸಮಾಜದ ಒಗ್ಗೂಡಿಗೆ ಸಣ್ಣ ಈಗ ಯಾವುದು ಈಗ ಯುವಕರ ಪಾತ್ರವು ಇದರಲ್ಲಿ ಹೆಚ್ಚಾಗಿ ಇದರಲ್ಲಿ ಜೋಡಿಸಿಕೊಂಡಿದ್ದಾರೆ ಇದ್ರ ಜೊತೆ.
ನಮ್ಮ ಜೊತೆ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ವಿಟ್ಲ ಇದರ ಅಧ್ಯಕ್ಷರಾಗಿರುವಂತಹ ವಿಶ್ವನಾಥ ನಾಯ್ತುಟ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡುವ. ಸರ್, ಮೊದಲನೇದಾಗಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು.
ನಿಮಗೂ ಹಾಗೂ ನಿಮ್ಮ ವೀಕ್ಷಕರಿಗೂ ನನ್ನ ಕಡೆಯಿಂದ ಶುಭಾಶಯಗಳು.
ಧನ್ಯವಾದಗಳು ಸರ್. ಇನ್ನು ವಿಟ್ಲದಲ್ಲಿ 43ನೇ ವರ್ಷದ ಸಂಭ್ರಮ ನಡೀತಾ ಇದೆ, ಹೇಗೆ ನಡೀತಾ ಇದೆ ಸರ್?
ಇದು ಬಹಳ ಅದ್ಧೂರಿಯಿಂದ ನಡೀತಾ ಇದೆ. ಇದರ ಮೂಲ ವಿಚಾರ ಏನಂದರೆ ನಮ್ಮ ಸಮಾಜವನ್ನು ಒಗ್ಗೂಡಿಸುವಂಥ ಕಾರ್ಯ. ಬಾಲಗಂಗಾಧರನಾಥ ತಿಲಕರು ಪ್ರಾರಂಭ ಮಾಡಿಸಿದಂಥ ಈ ಒಂದು ಉತ್ಸವ ಈಗ ಸಮಾಜದ ಬಾಲಕರಿಂದ ಹಿಡಿದು ವಯೋವೃದ್ಧರವರೆಗೆ ಈ ವ್ಯವಸ್ಥೆಯಲ್ಲಿ ಸೇರಿಕೊಂಡಿದ್ದಾರೆ. ಅದೇನಪ್ಪ ಅಂದರೆ ಬಾಲಕರಿಗಾಗಿ ಆಟಗಳನ್ನು, ಹಿರಿಯರಿಗೆ ಅದರದ್ದೇ ಆದಂಥ ಈ ಸ್ಪರ್ಧೆಗಳನ್ನು, ಭಾಷಣ ಸ್ಪರ್ಧೆ ಇರ್ಬೋದು ಅಥವಾ ಹೂ ಕಟ್ಟುವ ಸ್ಪರ್ಧೆ ಇರ್ಬೋದು, ಮುಂತಾದ ಸ್ಪರ್ಧೆಗಳು ಎಲ್ಲ ಸಮಾಜವನ್ನು ಒಂದು ಒಗ್ಗೂಡಿಸುವಂಥ ಕೆಲಸವನ್ನು ಈ ಗಣೇಶ ಚತುರ್ಥಿಯ ವಿಶೇಷ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಇನ್ನು ಸರ್, ಇಲ್ಲಿ ಎಷ್ಟು ದಿವಸದ ಸಂಭ್ರಮ ನಡೀತದೆ?
ಇಲ್ಲಿ 3 ದಿವಸದ ಕಾರ್ಯಕ್ರಮ ಮಾಡ್ತದೆ. ಒಂದು ಪ್ರತಿಷ್ಠೆ ನಿನ್ನೆ ದಿನ ಆಗಿದೆ, ಇವತ್ತು ಎರಡನೇ ದಿವಸ ಆಗಿದೆ, ನಾಳೆ ಮೂರನೇ ದಿವಸ ವಿಸರ್ಜನೆ ಮಾಡ್ತೇವೆ. ಶೋಭಾಯಾತ್ರೆ ಮಾಡಿಕೊಂಡು ಆಮೇಲೆ ವಿಸರ್ಜನೆ ಮಾಡ್ತಾ ಇದ್ದೇವೆ.
ಶೋಭಾಯಾತ್ರೆಯ ವಿಶೇಷತೆ ಏನಿರ್ತದೆ?
ಶೋಭಾಯಾತ್ರೆಯಲ್ಲಿ ನಮ್ಮ ಪರಂಪರೆಯನ್ನು ಕಾಣುವಂಥ ಒಂದು ಟ್ಯಾಬ್ಲುಗಳನ್ನೆಲ್ಲ ಹಾಕ್ತೇವೆ. ಭಜನೆಗಳು, ವಿಶೇಷವಾಗಿ ಭಜನಾ ತಂಡಗಳು ಮತ್ತು ಚೆಂಡೆ ತಂಡಗಳೆಲ್ಲ, ಮತ್ತು ಮಕ್ಕಳ ಈ ಕುಣಿತ ಭಜನೆಗಳನ್ನು ವಿಶೇಷವಾಗಿ ನಾವು ಆಕರ್ಷಣೀಯವಾಗಿ ಮಾಡ್ತಾ ಇದ್ದೇವೆ.
3 ದಿನ ನಿರಂತರ ಅನ್ನದಾನ.
ಮತ್ತು 3 ದಿನ ಕೂಡ ನಿರಂತರವಾಗಿ ಅನ್ನದಾನಗಳನ್ನು ಮಾಡಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.